ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ರಾಷ್ಟ್ರ ರಾಜಧಾನಿಯ ದೆಹಲಿಯ ಮುಂಭಾಗದ ಕೆಂಪುಕೋಟೆಯ ಮುಂಭಾಗದಲ್ಲಿ ನಡೀತಲ್ಲ ಕಾರ್ ಬ್ಲಾಸ್ಟ್, ಅದಕ್ಕೆ ಸಂಬಂಧಪಟ್ಟಂತ ವಿವರಣೆ ನಿಮ್ಮ ಮುಂದೆ ಒಂದೊಂದೇ ಆದ ಬಿಡಿಸುತ್ತಾ ಹೋಗ್ತೀನಿ. ವೀಕ್ಷಕರೇ, ನಾವು ರಕ್ಷಕರೇ ಭಕ್ಷಕರಾದ್ರೆ ಹೆಂಗೆ? ಯಾಕಂದ್ರೆ ಇದು ಇಂಟ್ರೆಸ್ಟ್ ಆದ ಸ್ಟೋರಿ ನೀವು ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಭಾರತದಲ್ಲಿ ನರಮೇಧ ಪಾಕ್ ಉಗ್ರರ ಮಸಲತ್ತೇನಾದ್ರೂ ಇತ್ತಾ, ಅಥವಾ ವೈದ್ಯರ ವೇಷದಲ್ಲಿ ಭಯೋತ್ಪಾದಕರೇನಾದ್ರೂ ಇದ್ರಾ? ಒಟ್ಟಿನಲ್ಲಿ ಆ ಕಾರು ಬೇಕು ಅಂತಾನೆ ಏನಾದ್ರೂ ಬ್ಲಾಸ್ಟ್ ಆಯ್ತಾ, ಅಥವಾ ಕಾರು ಬ್ಲಾಸ್ಟ್ ಮಾಡೋದಕ್ಕೆ ಅಲ್ಲಿ ಉಗ್ರರ ಕೈವಾಡ ಆಯ್ತಾ? ಯಾಕೆ ಆ ರೀತಿ ಒಂದಿಷ್ಟು ಚರ್ಚೆಗಳು ಆಗ್ತೈತೆ? ಅದಕ್ಕೆ ಸಂಬಂಧಪಟ್ಟಂತ ವಿವರಣೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸ್ನೇಹಿತರೆ, ಆ ಸಂಜೆ ಏನು ಸುಮಾರು ಒಂದು ಆರು ಗಂಟೆಯಲ್ಲಿ ಆ ರಾಷ್ಟ್ರ ರಾಜಧಾನಿಯ ದೆಹಲಿ ಮುಂಭಾಗದಲ್ಲಿ ಕೆಂಪುಕೋಟೆ ಮುಂಭಾಗದ ಮೆಟ್ರೋ ಪಿಲ್ಲರ್ ಮುಂಭಾಗದಲ್ಲಿ ಏನ್ ಕಾರ್ ಪಾರ್ಕಿಂಗ್ ಹತ್ರ ಕಾರ್ ಬ್ಲಾಸ್ಟ್ ಆಗುತ್ತೆ. ಆ ಕಾರ್ ಬ್ಲಾಸ್ಟ್ ಆಗಕ್ಕಿಂತ ಮುಂಚೆ ಆ ಕಾರು ಸಿ ಸಿ ಕ್ಯಾಮ್ರಾದಲ್ಲಿ ಸಂಬಂಧಪಟ್ಟಂತೆ ಆ ಕಾರು ಮೂವ್ ಆಗಿ ಅದೇ ಕಾರ್ ಪಾರ್ಕಿಂಗ್ ಆ ಜಾಗದಲ್ಲಿ ನಿಂತ್ ನಿಂತ್ಕೊಳ್ಳುತ್ತೆ. ಆದ್ರೆ ಆ ಕಾರ್ ಓಡಿಸುವಂತ ಚಾಲಕನ ನೀನು ಗಮನಿಸ್ಬೇಕು. ಅಲ್ಲಿ ಒಂದೊಂದೇ ಒಂದೊಂದೇ ಮಾಹಿತಿ ಬಿಚ್ಚಿಡ್ತಾ ಹೋಗ್ತಾ ಇರ್ತಾರೆ ಅಲ್ಲಿ ಎನ್ ಐ ಬಂದು. ಏನಂದ್ರೆ ಸ್ನೇಹಿತರೆ, ಆ ಕಾರಿನಲ್ಲಿ ಚಾಲಕ ಬಂದವನು ಒಬ್ಬ ಉಗ್ರಗಾಮಿ, ಆತ ಒಬ್ಬ ವೈದ್ಯನಾಗಿದ್ದ, ಆತ ತನ್ನನ್ನ ತಾನೇ ಆತ್ಮಾಹುತಿ ಮಾಡ್ಕೊಂಡಿದ್ದ. ಉದಾಹರಣೆಗೆ ಆ ಕಾರಲ್ಲಿ ಒಂದು ಸ್ಫೋಟಗೊಳ್ಳುವಂತ ವಸ್ತಿತ್ತು ಅಂತ ಒಂದು ಭೀಕರವಾದ ಸತ್ಯ ಬಿಚ್ಚಿಟ್ಟಿದ್ದಾರೆ ಎನ್ ಐ ಎ. ಆದ್ರೆ ಅವನೊಬ್ಬನದೇ ಕೈವಾಡ ಇತ್ತಾ, ಅಥವಾ ಬೇರೆ ಏನಾದ್ರೂ ಅವ್ರ ಜೊತೆ ಕೈವಾಡ ಇತ್ತಾ? ಹೌದು ಸ್ನೇಹಿತರೆ, ಪಕ್ಕ ಅವನ ಜೊತೆಗೆ ಇನ್ನೂ ಐದು ಜನ ಸ್ನೇಹಿತರು ಕೈಗೂಡಿಸಿದ್ರು. ಅವರೆಲ್ಲರೂ ಸಹ ವೈದ್ಯರೇ ಆಗಿದ್ರು ವೃತ್ತಿಯಲ್ಲಿ, ಜೊತೆಗೆ ಅವರು ಟೆರರಿಸ್ಟ್ ಆಗಿದ್ರು. ಸ್ನೇಹಿತರೆ, ಅವರ ಒಬ್ಬೊಬ್ಬರ ಬಗ್ಗೆ ಒಂದೊಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸ್ನೇಹಿತರೆ, ಒಬ್ಬ ವೈದ್ಯನ ಬಳಿ ಅವನು ಎರಡ್ ಸಾವಿರದ ಒಂಬೈನೂರು ಕೆಜಿ ಅಮೋನಿಯಂ ನೈಟ್ರೇಟ್ ಇರುತ್ತೆ. ಅವನು ಸ್ಫೋಟಗೊಳ್ಳುವಂತ ವಸ್ತುವನ್ನು ಇಟ್ಟಿದ್ದಂತ ಯಾವ ರೀತಿ ಇತ್ತು ಅಂದ್ರೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಸರಿಸುಮಾರು ಏನಿಲ್ಲ ಅಂದ್ರೆ ನಮ್ಮ ಅಯೋಧ್ಯೆ ನಗರವನ್ನು ಪೂರ್ತಿ ಸುಟ್ಟಾಕುವಂತ ಒಂದಿಷ್ಟು ಸ್ಫೋಟಕ ವಸ್ತುಗಳಿತ್ತು ಒಬ್ಬ ವೈದ್ಯನ. ಇನ್ನೊಬ್ಬ ವೈದ್ಯನ ಹತ್ರ ನೋಡ್ಬೋದು, ರೈಸಿನ್ ಕೆಮಿಕಲ್ ಒಬ್ಬ ಮನುಷ್ಯನ ದೇಹಕ್ಕೆ ಇಂಜೆಕ್ಟ್ ಮಾಡಿದ್ರೆ, ಅಂದ್ರೆ ಉದಾಹರಣೆಗೆ ನಾವು ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡೋದಾಗ್ಬೋದು, ಅಥವಾ ಏನು ಮಾರ್ಕೆಟ್ ಹತ್ರ ನಾವು ತರಕಾರಿಗಳನ್ನ ತಗೊಂಡೋಗ್ತೀವ, ಅದರಲ್ಲಿ ಏನಾದ್ರೂ ಒಂದೇ ಒಂದು ಡ್ರಾಪ್ ಬಿತ್ತು ಅಂದ್ರೆ ಮನುಷ್ಯ ಅದೇ ಒಂದೇ ಕ್ಷಣದಲ್ಲಿ ಸಾವನ್ನಪ್ತಾನೆ. ಅಂದ್ರೆ ಒಬ್ಬ ಮನುಷ್ಯನ ಸಾವಿಗೆ ಸಂಬಂಧಪಟ್ಟಂತೆ ಆ ರೀತಿ ಸಾವಿರ ಜನರನ್ನು ಕೊಲ್ಲಬಹುದಾದಂತ ರೈಸಿನ್ ಅವನ ಹತ್ರ ಇತ್ತು. ಲೆಕ್ಕ ತಗೊಳ್ಳಿ, ಇನ್ ಯಾವ ರೀತಿ ಅವನ ಹತ್ರ ಇತ್ತು. ನೆಕ್ಸ್ಟ್ ಇನ್ನೊಬ್ಬನ ಹತ್ರ ಬರೋಣ. ಅವನು ಯಾವ ರೀತಿ ಅಂದ್ರೆ ಎ ಕೆ ಫಾರ್ಟಿ ಸೆವೆನ್ ಪಿಸ್ತೂಲ, ಏನಿಲ್ಲ ಅಂದ್ರೆ ಸರಿಸುಮಾರು ಸಾವಿರಾರು ಮಡಿಕೊಂಡಿದ್ದ ಅವನ ಹತ್ರ ಎ ಕೆ ಫಾರ್ಟಿ ಸೆವೆನ್ ಪಿಸ್ತೂಲ. ಅಂದ್ರೆ ಅವನ ಹತ್ರ ಅಷ್ಟಿದೆ ಅಂದ್ರೆ ಇನ್ನೊಬ್ಬನ ಹತ್ರ ಏನಿರ್ಬೋದು? ಅವನ ಹತ್ರ ಪಿಸ್ತೂಲ ಆಗ್ಬೋದು, ಬಾಂಬರ್, ಟೈಮ್ ಬಾಂಬರ್, ಯಾವ ರೀತಿ ಅವನು ಬಾಂಬ್ನ ಫಿಕ್ಸ್ ಮಾಡ್ಬೇಕು, ಅದನ್ನ ಯಾವ ರೀತಿ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ಅವನ್ನೆಲ್ಲ ಪ್ಲಾನ್ ಮಾಡ್ತಿದ್ದ. ಇನ್ನೊಬ್ಬ ವೈದ್ಯ ಏನ್ ಮಾಡ್ತಾನೆ, ಅವನು ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ಬೇಕು, ಯಾವ ಜಾಗದಲ್ಲಿ ಬ್ಯಾಮ್ ಬಾಂಬ್ ಬ್ಲಾಸ್ಟ್ ಮಾಡ್ಬೇಕು, ಎಲ್ಲೆಲ್ಲಿ ಜನ ಗುಂಪು ಕಟ್ತಾರೆ, ಯಾವ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಆ ಸುಮಾರು ಜನ ಸಾಯ್ತಾರೆ, ಇದನ್ನ ಪ್ಲಾನ್ ಮಾಡ್ತಿದ್ದ. ಬಟ್ ಇವರೆಲ್ಲ ನಮ್ಮ ಭಾರತ ದೇಶದಲ್ಲೇ ಇದ್ದವರು, ಇವರೆಲ್ಲ ವೃತ್ತಿಯಲ್ಲಿ ಡಾಕ್ಟ್ರೇ. ಶಿಕ್ಷಣಕ್ಕೆ ಇವರು ಟೆರರಿಸಂಗೆ ಇದಾಯ್ತಾ? ಇಂಥವ್ರು ನಾವು ವೈದ್ಯರನ್ನ ಏನಂತ ಹೇಳ್ತಾರೆ, ವೈಟ್ ಕಾಲರ್ ಟೆರರಿಸಂ ಎಂದು ಕರೀತಾರೆ. ಇಂಥವ್ರನ್ನ ವೈಟ್ ಕಾಲರ್ ಟೆರರಿಸಂ ಆಗಕ್ ಕಾರಣ ಅವ್ರ ವಿದ್ಯೆ, ಶಿಕ್ಷಣನೇ ಕಾರಣ ಆಯ್ತಾ?
ಅಥವಾ ಅವರ ಆಲೋಚನೆಗಳು ವ್ಯಕ್ತಪಡಿಸುತ್ತಲ್ಲ ಅದು ಕಾರಣ ಆಯ್ತಾ? ಒಟ್ಟಿನಲ್ಲಿ ಅದು ಚರ್ಚೆ ಮಾಡ್ಬೇಕಾಗಿದ್ದು ನೀವುಗಳು. ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು ಹೇಳಿಕೆ ಕೊಡ್ತಾರೆ, ಸಣ್ಣ ಮಕ್ಕಳು ಹೇಳಿಕೆ ಕೊಡೋ ತರ ಇರುತ್ತೆ. ಅಪ್ಪ ಚಾಕ್ಲೇಟ್ ಕೊಡ್ಸು ಅನ್ನೋ ರೀತಿ ಹೇಳಿಕೆ ಕೊಡ್ತಾರೆ. ಅಲ್ಲ ಸ್ವಾಮಿ, ನಿಮ್ಮ ಸರ್ಕಾರ ಇದ್ರು ಅಷ್ಟೇ, ಬೇರೆ ಸರ್ಕಾರ ಇದ್ರು ಅಷ್ಟೇ, ಒಂದಿಷ್ಟು ಜನ ರಾಜಕೀಯ ವ್ಯಕ್ತಿ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಇದ್ರೆ ಇದು ಆಗ್ತಾನೆ ಇರ್ಲಿಲ್ಲ ಬ್ಲಾಸ್ಟು, ಬಿಜೆಪಿ ಇದ್ದಿದ್ಕೆ ಆಗಿದ್ದು. ಎಂತ ಹೇಳಿಕೆ ಕೊಡ್ತೀರಿ? ಐದು ವರ್ಷ ನೀವ್ ಇರ್ತೀರಿ, ಇನ್ನ ಐದು ವರ್ಷ ಬೇರೆಯವ್ರು ಬರ್ತಾರೆ. ರಾಷ್ಟ್ರದ ಭದ್ರತೆ ಕಾಪಾಡಿ. ಹೆಂಗಾಯ್ತಲ್ಲಿ ಬ್ಲಾಸ್ಟು? ಅಲ್ಲಿ ಉದಾಹರಣೆಗೆ ಒಂದು ಮಾಹಿತಿಯ ಪ್ರಕಾರ ಆ ಜಾಗದಲ್ಲಿ ಬ್ಲಾಸ್ಟ್ ಆಗಿರ್ಲಿಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಐದರಷ್ಟು ಬ್ಲಾಸ್ಟ್ ಆಗ್ತಿತ್ತು. ಅಯೋಧ್ಯೆಯಲ್ಲಿ ಬ್ಲಾಸ್ಟ್ ಮಾಡೋ ಸ್ಕೆಚ್ ಹಾಕಿದ್ರು. ಅವರೆಲ್ಲ ವೃತ್ತಿಯಲ್ಲೇ ಡಾಕ್ಟ್ರೆ. ಯಾಕೆ ಆ ರೀತಿ ಆಯ್ತು? ಅದಕ್ಕೆ ಭದ್ರತೆಯಲ್ಲಿ ವಿಫಲ ಆಯ್ತಾ? ಇಂಥ ಒಂದಲ್ಲ ಎರಡಲ್ಲ ನೂರಾರುಗಳು ನಡೆದಿದೆ. ಅದು ರಾಷ್ಟ್ರ ರಾಜಧಾನಿ ದೆಹಲಿ ಕೆಂಪುಕೋಟೆ ಅಂದ್ರೆ ನಮ್ಮಂತ ಸಾಮಾನ್ಯ ಜನರು ಓಡಾಡುವಂತ ಪ್ರದೇಶದ ಬ್ಲಾಸ್ಟ್ ಆಗಿರಿ ನಿಂಗೆ. ಸ್ವಲ್ಪ ರಾಜಕೀಯ ವ್ಯಕ್ತಿಗಳು ನಿಮ್ ಹೇಳಿಕೆಗಳು ಇರುತ್ತಲ್ಲ, ಫಸ್ಟ್ ಅವನ್ನ ಗಮನ ಇಟ್ಕೊಳ್ಳಿ. ಜನರು ಆಚೆಗಳೇ ಚೀತು ಅಂತ ಹೋಗಿತಿದ್ದಾರೆ. ನಿಮ್ಮ ಬೇಳೆಕಾಳು ಬೆಳೆಸ್ಕೊಳ್ಳೋಕೆ, ನಿಮ್ಮ ವೋಟ್ ಗಿಮಿಕ್ಕೋಸ್ಕರ ಯಾವ ರೀತಿ ಹೇಳಿಕೆ ಕೊಡ್ತೀರಾ? ರಾಷ್ಟ್ರದ ಜನತೆಗೆ ಭದ್ರತೆ ಕೊಡಿ, ದೇಶದ ಭದ್ರತೆ ಕೊಡಿ. ಬೇರೆ ದೇಶಗಳು ನೋಡಿದೀರಾ, ಅವ್ರ ರಾಷ್ಟ್ರನ ಎಷ್ಟು ಸುಭದ್ರತೆಯನ್ನ ಮಡಿಕೊಂಡಿರ್ತಾರೆ. ನಡೀತಲ್ಲ ಮೊನ್ನೆ ಕಾಶ್ಮೀರದಲ್ಲಿ. ಅಂದ್ರೆ ಒಂದಿಷ್ಟು ಜನ ಹೇಳ್ತಾರೆ ಮುಸ್ಲಿಮ್ಸ್ ಅವ್ರೆ ಟೆರರಿಸಂಗೆ ಮೂಲ ಕಾರಣನ ಅಂತ. ಯಾಕೆ ಸ್ವಾಮಿ, ಅವರಲ್ಲಿ ಒಳ್ಳೆಯವ್ರು ಇರಲ್ವಾ? ಸ್ವಲ್ಪ ಆಲೋಚನೆಗಳನ್ನ ಮಾಡಿ. ಹಿಂದೂಗಳೇ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ನಿಮ್ಮ ಹೇಳಿಕೆಗೆ ಬಿಟ್ಟು ಬಿಡಿ ಬಿಟ್ಬಿಡಿ. ದೇಶದ ಭದ್ರತೆಯನ್ನು ಕಾಪಾಡಿ. ದಯವಿಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಜನರು ಆಚೆಗಳು ಏನ್ ಮಾತಾಡ್ತಿದ್ದೀರಾ ಅವನ್ನ ಫಸ್ಟ್ ನೀವು ಅಬ್ಸರ್ವ್ ಮಾಡಿ. ಇದನ್ನ ಹೇಳೋದಕ್ಕೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.